ಅಂದ್ರೆ ಯಾರೋ ಧನಿಕ ಬಂದು ಒಂದು ವಾರಕ್ಕೆ ಸಾಕಾಗುವಷ್ಟು ಆಹಾರ ಪದಾರ್ಥಗಳನ್ನೆಲ್ಲ ತಂದು ರಾಯರ ಮನೆಗಿಟ್ಟಾಗ ರಾಯರಂತ ಇದ್ರಂತೆ, ಒಪ್ಪತ್ತಿಗೆ ಎಷ್ಟು ಬೇಕಲ್ಲ ಅಷ್ಟು ಮಾತ್ರ ಇಟ್ಕೊಂಡು ಉಳಿದವರಿಗೆ ಬೇರೆದವರಿಗೆ ಯಾರು ಕೇಳ್ತಾರೋ ಅವರಿಗೆಲ್ಲ ಕೊಟ್ಟು ಬಂದ್ಬಿಟ್ರಂತೆ. ಹೆಂಡತಿ ಅಂತಾಳಂತೆ, ಅಲ್ರಿ ಒಂದೊಂದು ವರ್ಷಕ್ಕೆ ಸಾಗುವಷ್ಟು ಆಹಾರ ಧಾನ್ಯವನ್ನು ಮನ್ಯಾಗ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತಾರೆ, ಒಂದು ವಾರಕ್ಕೆ ಕೊಟ್ಟು ಹೋಗಿದ್ರು, ಎರಡು ದಿವಸ ಆದ್ರೂ ಇಟ್ಕೊಂಡಿದ್ರೆ ಚೆನ್ನಾಗಿತ್ತು, ನಾನು ನೀವು ಮಗು ಆದ್ರೂ ಊಟ ಮಾಡ್ತಿದ್ವಿ ಅಂದ್ರೆ ರಾಯರು ಒಂದೇ ಮಾತಾಡ್ತಾರಂತೆ, ಭಗವಂತನಿಗೆ ಗೊತ್ತಿದೆ ನಮಗೇನು ಕೊಡಬೇಕು ಅಂತ ಹೇಳಿ. ಯಾಕೆ ಅಂದ್ರೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಆಹಾರವನ್ನ ದವಸ ಧಾನ್ಯವನ್ನ ಕಾದುಕೊಂಡು ಇಟ್ಟುಕೊಂಡು ಕೊಡೋರು ಯಾರಂದ್ರೆ ಮಾನವರು. ಅವ್ರು ಬಿಟ್ರೆ ಬೇರೆ ಯಾವ ಪ್ರಾಣಿಗಳು ಕೂಡ ನಾಳಿನ ಸಲುವಾಗಿ ಇದು ಬೇಕು ಅಂತ ಎಂದು ಇಟ್ಟುಕೊಂಡದ್ದು ಮತ್ತೆ ಇತಿಹಾಸದಲ್ಲೇ ಇಲ್ಲ. ಎಲ್ಲಾ ಪ್ರಾಣಿಗಳು ಅವತ್ತಿನ ಬೆಳಗ್ಗೆ ಹೋಗ್ತದೆ, ಅವತ್ತೇನು ಸಿಗ್ತದೋ ಅದು ತಿಂತದೆ, ಬಂದು ಮಲಗ್ತದೆ. ಹಂಗಂತೇಳಿ ಯಾವ ಪ್ರಾಣಿಗಳು ಕೂಡ ಉಪವಾಸ ಏನಿಲ್ಲ. ಎಲ್ಲಾ ಪ್ರಾಣಿಗಳಿಗೂ ಅದಕ್ಕೆ ಬೇಕಾಗಿರ್ತಕ್ಕಂಥ ಆಹಾರವನ್ನ ಭಗವಂತ ಅದರ ಸಮಯದಲ್ಲಿ ಸಮರ್ಪಕವಾಗಿ ಒದಗಿಸಿ ಕೊಟ್ಟೇ ಕೊಡ್ತಾನೆ ಎಂಬುದನ್ನು ಕೂಡ ನಮಗೆಲ್ಲ ಗೊತ್ತಿದೆ. ಇಷ್ಟು ಗೊತ್ತಿದ್ರೂ ಕೂಡ ನಾವು ಮಾನವರು ನೋಡಿ ಆಹಾರ ಬೇಕು ಇಟ್ಕೊಳ್ಳೋಣ, ನಾಳೆ ಬರ್ತದೆ. ಉಪ್ಪಿನಕಾಯಿ ಮಾಡಿರ್ತಾರೆ ಹೆಣ್ಮಕ್ಳು, ಅದೇನು ಸೌತೆಕಾಯಿ ಹೆಚ್ಚು ಉಪ್ಪಿನಕಾಯಿ, ಮಾವಿನಕಾಯಿ ಹೆಚ್ಚು ಉಪ್ಪಿನಕಾಯಿ ಮಾಡಿರ್ತಾರೆ. ಅದು ಸ್ವಲ್ಪ ಉಳಿದಿರ್ತದೆ ಪಾಪ. ಯಾರೋ ಪಾಪ ಕೇಳಲಿಕ್ಕೆ ಬಂದವ್ರಿಗೆ ಕೊಡು ಅಂದ್ರೆ ಬ್ಯಾಡ್ರಿ ನಾಳೆ ಬರ್ತದೆ, ನನಗೆ ಮುಂಜಾನೆ ಟಿಫಿನಿಗೆ ಆಗ್ತದೆ ಅಂತ. ಆ ರೀತಿ ಮನೋಭಾವನೆ ಇಟ್ಟುಕೊಂಡು ಬದುಕಿದ್ರೆ ನಮಗೆ ಭಗವಂತನ ದರ್ಶನ ಅಲ್ಲ, ಭಗವದ್ ಭಕ್ತರ ದರ್ಶನ ಆಗುವುದು ಕೂಡ ಬಹಳ ದುರ್ಲಭವಾಗ್ತದೆ. ಜ್ಞಾನಿಗಳನ್ನು ನೋಡಿ ಕಲಿಬೇಕಂತೆ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ರಾಯರಂತಾರೆ, ಹೆಂಡತಿ ಮಕ್ಕಳನ್ನು ಇದ್ದಾರೋ ನಿಮಗ್ ಬೇಡ ಅಂದ್ರೆ ಬಿಟ್ಬಿಡ್ರಿ, ಹೆಂಡತಿ ಮಕ್ಕಳಿಗೋಸ್ಕರ ಆದ್ರೂ ಇಟ್ಕೊಳ್ಳಿ ಅಂತಂದ್ರೆ ರಾಯರಂತಾರಂತೆ, ಗೊತ್ತಿರ್ಲ್ವಾ ಪರಮಾತ್ಮನಿಗೆ ನನಗೆ ಹೆಂಡತಿ ಮಕ್ಕಳಿದ್ದಾವಂತ ಗೊತ್ತದೋ ಇಲ್ಲೋ? ಕೊಡ್ತಾನೆ, ವಿಶ್ವಾಸ ಬೇಕು. ವಿಶ್ವಾಸ ಇದ್ರೆ ಮಾತ್ರ ಕೊಡ್ತಾರೆ, ವಿಶ್ವಾಸ ಇಲ್ಲದೆ ಇದ್ರೆ ಯಾವುದು ಕೂಡ ಆಗೋದಿಲ್ಲ ಅಂತ ತಿಳಿಸ್ತಾರೆ. ವಿಶ್ವಾಸಕ್ಕೆ ಗೀತೆಯ ಮಹತ್ವವನ್ನ ಒಂದು ತಿಳಿಸ್ಬೇಕು ಅಂತಂದ್ರೆ, ಯಾದವಾರ್ಯರು ಅಂತ ಒಬ್ಬ ಗುರುಗಳು, ಈ ಮಣೂರಲ್ಲಿ ಅವರ ವೃಂದಾವನ ಇದೆ, ಯಾದವಾರ್ಯರ ವೃಂದಾವನ ಅಂತ. ಅವರು ಹೇಗೆ ಅಂದ್ರೆ ಪ್ರತಿನಿತ್ಯ ಗೀತೆಯನ್ನ ಪಾರಾಯಣ ಮಾಡಬೇಕು. ಆಗಿನ ಕಾಲದ ಗುರುಕುಲ, ಅವರು ಇದ್ದ ಕಾಲಕ್ಕೆ ಗುರುಕುಲ, ಗುರುಕುಲದಲ್ಲಿ ಒಂದು ಇಪ್ಪತ್ತು ಜನ ವಿದ್ಯಾರ್ಥಿಗಳಿದ್ದಾರೆ. ಪ್ರತಿನಿತ್ಯ ಊಟಕ್ಕಾಗ್ಬೇಕು, ಅವರಿಗೆ ಊಟಕ್ಕಾದ್ರೆ ಸಾಕು ಅಂತ ಇವರ ಮನಸ್ಸಿನಲ್ಲಿ. ಯಾಕೆಂದ್ರೆ ಗುರುಕುಲಕ್ಕೆ ತಂದೆ ತಾಯಿ ಬಿಟ್ಟು ಮಕ್ಕಳು ಬಂದಿರ್ತಾರೆ, ಇವಕ್ಕೆ ಹೊಟ್ಟೆ ತುಂಬಾ ಉಂಡು ಇವಕ್ಕೆ ಪಾಠ ಗೀಟ ಸರಿಯಾಗಾದ್ರೆ ಸಾಕು, ನಾನು ನನ್ನ ಹೆಂಡತಿ ಏನೋ ಸೇವೆ ಮಾಡ್ತೇವೆ, ಮತ್ತೆ ಬಾಲಕರ ಸೇವೆ ಮತ್ತೆ ಬ್ರಹ್ಮಚಾರಿಗಳ ಸೇವೆ ಮಾಡಿದ್ರೆ ವಿಶೇಷ ಪುಣ್ಯ ಅಂತ ಪರಮಾತ್ಮ ತಿಳಿಸಿದ್ದಾನೆ ಅಂತ ಅವರ ಮನಸ್ಸಿನಲ್ಲಿ ದೃಢ ಸಂಕಲ್ಪ ಏನು ಅಂದ್ರೆ, ಗೀತೆಯಲ್ಲಿ ಕೃಷ್ಣ ಹೇಳಿದ್ದಾನೆ ಅಂದ್ರೆ ದೇವರು ಹೇಳಿದ ಮಾತು ಎಂದೂ ಕೂಡ ತಪ್ಪಾಗುವುದಿಲ್ಲ. ನಾವ್ಯಾರೋ ಯಾರಿಂದೋ ಆಶ್ವಾಸನೆ ತಗೊಂಬಂದು ಏ ಎಲ್ಲ ನಾನ್ ಮಾಡ್ಬಿಡ್ತೀನಿ, ಎಲ್ಲ ನಾನ್ ನೋಡ್ಕೋತೇನೆ ಅಂತಾನೆ, ಅವತ್ತವ ಕಾಣಿಸೋದೇ ಇಲ್ಲ ಕಣ್ಣಿಗೆ. ಯಾಕೆ ಬಂದಿಲ್ರಿ ಅಂದ್ರೆ, ಇಲ್ಲ ಸ್ವಲ್ಪ ಊರಿಗೆ ಹೋಗೋದಿತ್ತಪ್ಪ, ಬರ್ಲಿಕ್ಕಾಗಿಲ್ಲ ಅಂದ್ಬಿಡ್ತಾನೆ. ಅವನೇನಾದರೂ ನಂಬಿ ನಾವು ಕೂತ್ರೆ ನಮ್ಮ ಪರಿಸ್ಥಿತಿ ಏನಿತ್ತು ಹೇಳಿ. ಆದ್ರೆ ಕೃಷ್ಣ ಹಾಗೆ ಮಾಡೋದಿಲ್ಲ. ಅದಕ್ಕೆ ಅವರು ಗೀತೆಯನ್ನ ಬಹಳ ನಂಬಿದವರಂತೆ. ಗೀತೆಯನ್ನು ನಂಬಿದ್ರು. ಗೀತೆಯಲ್ಲಿ ಪ್ರತಿನಿತ್ಯ ನಿಷ್ಠೆಯಿಂದ ಗೀತೆಯನ್ನ ಪಾರಾಯಣ ಮಾಡ್ತಾ ಇದ್ರಂತೆ. ಆ ಗೀತೆ ಪಾರಾಯಣ ಮಾಡಿದ್ದಾರೆ. ಒಂದು ದಿವಸ ಹೆಂಡತಿ ಬಂದು ಹೇಳ್ತಾ ಇದ್ದಾಳೆ, ಮಧ್ಯಾಹ್ನ ಎರಡೂವರೆ ಸಮಯ ಬಂದು ಹೇಳ್ತಾ ಇದ್ದಾಳಂತೆ, ಇಲ್ಲ ಮನೆಯಲ್ಲಿ ಏನೇನೇನೇನು ಪದಾರ್ಥ ಇಲ್ಲ, ಎಲ್ಲ ಪದಾರ್ಥಗಳು ಕೂಡ ಖಾಲಿಯಾಗಿದೆ, ಮಕ್ಕಳಿಗೆ ಊಟಕ್ಕಲ್ಲ ಕುಡಿಲಿಕ್ಕೆ ಒಂದು ಗ್ಲಾಸ್ ನೀರು ಸಹಿತ ಇಲ್ಲ, ಆ ರೀತಿ ಪರಿಸ್ಥಿತಿ ಮನೆಯಲ್ಲಿದೆ, ಅದಕ್ಕೆ ಏನಾದರೂ ಮಾಡಿ ಅಂತಂದಾಗ ಭಗವದ್ಗೀತೆ ಪುಸ್ತಕ ತೆಗೆದು ಅದರಲ್ಲಿ ಒಂದು ಶ್ಲೋಕಕ್ಕೆ ಕೆಂಪಾಗಿರ್ತಕ್ಕಂಥ ಮಸಿಯನ್ನು ಹಾಕಿ ನದಿ ಹತ್ರ, ಭೀಮಾ ನದಿ ಹತ್ರ ಹೋಗಿ ನಿಂತುಕೊಂಡಿದ್ದಾರಂತೆ. ಏನ್ ಮಾಡಬೇಕು, ಏನ್ ನಮ್ಮ ಕೈಯಿಂದಂತೂ ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸಿಟ್ಟು ಬಂತಂತೆ ಗೀತೆ ಮೇಲೆ. ಆ ಶ್ಲೋಕದ ಮೇಲೆ ಕೆಂಪಾಗಿರ್ತಕ್ಕಂಥ ಮಸಿ ಹಾಕಿದ್ರು. ನದಿ ಹತ್ರ ಹೋಗಿ ನಿಂತರು. ಒಂದು ಹತ್ತು ನಿಮಿಷ ಅವರು ಹೋಗಿ ಹತ್ತು ನಿಮಿಷಕ್ಕೆ ಒಬ್ಬ ಧನಿಕ ಬಂದಂತೆ, ದೊಡ್ಡ ದುಡ್ಡಿದ್ದವ ಬಂದಂತೆ, ನಾಲಿಗೆ ಮೇಲೆ ರಕ್ತ ಸುರಿತಾ ಇದೆ. ಬಂದ ಸಾಮಾನೆಲ್ಲವನ್ನ, ಕಿರಾಣಿ ಸಾಮಾನು ಒಂದು ತಿಂಗಳಿಗೆ ಎಷ್ಟು ಬೇಕಲ್ಲ ಎಲ್ಲ ಕಿರಾಣಿ ಸಾಮಾನನ್ನ ಮನೆಯೊಳಗಿಟ್ಟಂತೆ. ಅವಳಂತ ಇದ್ದಾಳಂತೆ ಗುರುಪತ್ನಿ, ಯಾಕಪ್ಪ ನಾಲಿಗೆ ಮೇಲೆ ಬಹಳ ರಕ್ತ ಸುರಿತಾ ಇದೆ, ಏನಾಯ್ತು, ಎಲ್ಲಾದ್ರೂ ಬಡ್ಕೊಂಡ್ರ ಅಂತಂದ್ರೆ ಅವ್ರು ಹೇಳ್ತಾಳಂತೆ, ಇಲ್ಲ ನಿಮ್ಮ ಪತಿದೇವರು ಸಿಟ್ಟಿಗೆ ಬಂದು ಹೊಡೆದು ಬಿಟ್ಟಾರ ನನ್ನ, ನಾಲಿಗೆ ಮೇಲೆ ರಕ್ತ ಸುರಿತಾ ಇದೆ ಅದಕ್ಕೆ ಅಂತ ಹೇಳಿದಂತೆ. ಅವಳಂದ್ರಂತೆ ಗುರುಪತ್ನಿ, ಇಲ್ಲ ಅರಶಿನ ಹಚ್ಕೊಂಡ್ರೆ ಕಡಿಮೆ ಆಗ್ತದೆ, ಅರಶಿನ ತಗೊಂಬರ್ತೇನೆ ಅಂತ ಒಳಗೆ ಹೋಗಿ ಹೊರಗೆ ಬರುವಷ್ಟರಲ್ಲಿ ಆ ವ್ಯಕ್ತಿ ಇಲ್ಲಂತೆ. ಆ ವ್ಯಕ್ತಿ ಇಲ್ಲ. ಆಯ್ತು, ಬಂದ್ರು, ಮನೆಗೆ ಊಟ ಆಯ್ತು, ಮಕ್ಕಳೆಲ್ಲ ಮಲ್ಕೊಂಡ್ರು. ರಾತ್ರಿ ಹೊತ್ತಾಯ್ತು, ಮಲ್ಕೊಂಡಿದ್ದಾರೆ ಮಕ್ಕಳು. ಗುರುಗಳು ಸಂಜೆವರೆಗೂ ಕೂಡ ಅಲ್ಲೇ ಇದ್ರಂತೆ, ನದಿ ಹತ್ರನೇ ಇದ್ರು. ಯಾಕೆಂದ್ರೆ ಏನ್ ಮಾಡ್ಲಿಕ್ಕಿಲ್ಲ ಪರಿಸ್ಥಿತಿ. ಹೋದ್ರೆ ಮಕ್ಕಳು ಹಸಿವೆ ಅಂತಾರೆ, ಆ ಮಕ್ಕಳ ಮುಖ ನೋಡಿದ್ರೆ ಗುರುಗಳಿಗೆ ಬೇಜಾರಾಗ್ತದೆ. ಅದಕ್ಕೋಸ್ಕರ ಮನೆ ಹತ್ರನೇ ಹೋಗ್ಲಿಲ್ಲ. ಸಾಯಂಕಾಲ ಮತ್ತೆ ದೇವರ ಪೂಜೆ ಆಗ್ಬೇಕು, ಸಂಜೆ ಪೂಜೆ ಆಗ್ಬೇಕು ಅಂತ ಮನೆಗೆ ಬಂದ್ರಂತೆ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ನೋಡಿದ್ರಂತೆ, ಮಕ್ಕಳನ್ನು ನೋಡಿ ಬಹಳ ಸಂತೋಷ ಆಯ್ತು. ಅಯ್ಯೋ, ಇಷ್ಟು ಉಪವಾಸ ಇದ್ರು ಇಷ್ಟು ಶಕ್ತಿಯಿಂದ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರಲ್ಲ, ಏನಾಯ್ತು ಅಂತ ಹೆಂಡತಿಯನ್ನ ಕರೆದು ಕೇಳಿದಾಗ ಹೆಂಡತಿ ಹೇಳಿದಂತೆ, ಅಲ್ರಿ ಅದು ಏನಾದ್ರೂ ಆಗ್ಲಿ ಬಿಡ್ರಿ, ಅದೆಲ್ಲ ಮಾತು ಬೇಡ, ಈಗ ನೀವ್ಯಾಕೆ ಪಾಪ ಅವನಿಗೆ ಹೊಡೆದ್ರಿ ಅಂತಲ್ಲ, ಯಾಕೆ ಹೊಡೆದ್ರಿ, ಆ ಧನಿಕನಿಗೆ ಯಾಕೆ ಹೊಡಿಬೇಕಾಗಿತ್ತು, ಸುಮ್ಮನೆ ಪಾಪ ಒಂದು ಹತ್ತು ನಿಮಿಷ ತಡ ಆದ್ರೆ ಏನಾಯ್ತು, ತಂದು ಕೊಡ್ತಾ ಇದ್ದಲ್ಲ ಮನಿತನ ಕಿರಾಣಿ ಸಾಮಾನು ಅಂತಂದಾಗ ಆಗ ನೆನಪಾಯ್ತಂತೆ ಅವರಿಗೆ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನ ಪರಿ ಉಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ತಿಳಿಸಿಕೊಟ್ಟಿದ್ದಾನೆ. ಅದರ ಅರ್ಥ ಏನು ಅಂದ್ರೆ, ಅನನ್ಯವಾಗಿ ಯಾರು ನನ್ನನ್ನು ನಂಬುತ್ತಾರೆ ನೋಡಿ, ಅಂಥವರ ಯೋಗಕ್ಷೇಮಗಳನ್ನ ನಾನು ನೋಡಿಕೊಳ್ತೇನೆ ಅಂತ ಕೃಷ್ಣ ಘಂಟಾಘೋಷವಾಗಿ ಹೇಳಿದ್ದಾನೆ. ಆದರೆ ನಂಬಬೇಕು, ಹೇಗ್ ನಂಬಬೇಕು ಅಂದ್ರೆ ಅನನ್ಯವಾಗಿ ನಂಬಬೇಕು ಅಂತ ಹೇಳಿದ್ದಾನೆ ಕೃಷ್ಣ. ನಾವು ನಂಬೋದು ಬೇರೆ ತರ ನಂಬ್ತೀವಿ, ನಾವು ನಾವು ದ್ವಂದ್ವ ಇಟ್ಟುಕೊಂಡು ನಂಬುತ್ತೇವೆ. ನಾವು ಎಲ್ಲಾದ್ರೂ ಹೋಗ್ಬೇಕಾದ್ರೆ, ಏನಾದ್ರೂ ಇಂಗ್ಲಿಷ್ ಕೆಲಸ ಆಗ್ಬೇಕಾದ್ರೆ ನಮಗೆ ದೇವರ ಹತ್ರ ಹೋಗ್ತೀವಿ, ದೇವರೇ ಈ ಕೆಲಸಕ್ಕೆ ಹೋಗ್ತಾ ಇದ್ದೀನಪ್ಪ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ಅಲ್ಲಿ ಹೋದಾಗ ಕೆಲಸ ಆಗದೆ ಸ್ವಲ್ಪ ಆಗ್ತದೋ ಇಲ್ಲೋ ಅಂತ ದ್ವಂದ್ವ ಬಂದಾಗ ದೇವರನ್ನ ಸ್ಮರಣೆ ಮಾಡ್ತೀವಿ, ಅಲ್ಲಪ್ಪ ದೇವರೇ ಬೇಡ್ಕೊಂಡ್ ಬಂದಿದ್ನೆಲ್ಲ ಯಾಕೆ ಕೆಲಸ ಆಗ್ಲಿಲ್ಲ ಅಂತ ಅನ್ಕೊಳ್ತೇವೆ. ಆಮೇಲೆ ಅನ್ನಿಸ್ತದೆ, ಅಯ್ಯೋ ದೇವ್ರಿ ಈಗ ಇಂಗ್ಲಿಷ್ ಕೆಲ್ಸಕ್ಕೆಲ್ಲ ಬರೋದಿಲ್ಲ, ಬರೀ ಸಂಸ್ಕೃತ ಕೆಲಸಕ್ಕಷ್ಟೇ ದೇವರು, ಇಂಗ್ಲಿಷ್ ಕೆಲಸಕ್ಕೆಲ್ಲ ಪಾಪ ಅವನಿಗೇನು ಗೊತ್ತಾಗ್ತದೆ, ಶಾಲೆಗೆ ಹೋಗಿಲ್ಲ, ಮತ್ತೇನ್ ಕಾನ್ವೆಂಟ್ನಾಗ ಓದಿಲ್ಲ, ಇವ್ ಯಾವ ಗೊತ್ತೇ ಇಲ್ಲ ದೇವರಿಗೆ, ಅಂಥವನ್ ಏನ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಅನ್ಕೊಂಡು ನಾವೇ ಮಾಡ್ತೇವೆ ಅನ್ಕೊಂಡು ಚಿಂತನೆ ಮಾಡಿ ಕೆಲಸ ಮಾಡ್ತೇವೆ. ಆದರೆ ಯಾದವಾರ್ಯರು ಹಾಗೆ ಮಾಡ್ಲಿಲ್ಲಂತೆ. ಹೋಗಿ ನೋಡ್ತಾರೆ, ತಾವು ತಮಗೆ ಶಿಕ್ಷೆ ಕೊಡ್ಕೊಳ್ತಾರಂತೆ, ತಮ್ಮ ತಮ್ಮ ಗಲ್ಲಕ್ಕೆ ಹೊಡ್ಕೊಳ್ತಾರಂತೆ. ಭಗವಂತ ಬಹಳ ತಪ್ಪು ಮಾಡಿದೆ ನಾನು, ಯಾಕೆಂದ್ರೆ ನಿನ್ನ ಒಂದು ಶ್ಲೋಕಕ್ಕೆ ನಾನು ಮಸಿಯನ್ನು ಹಾಕಿ ಹೋದರೆ ನಿನ್ನ ನಾಲಿಗೆಯಲ್ಲಿ ರಕ್ತ ಬರ್ತದೆ ಅಂತಂದಾಗ ನೀನು ಹೇಳಿದ ಮಾತು ಎಷ್ಟು ಸತ್ಯ ಇರಬಹುದು ಅಂತ ಚಿಂತನೆ ಮಾಡ್ತಾರೆ. ಮತ್ತೆ ಯಾದವಾರ್ಯರು ಹಾಗೆ ಅವರು ಈ ಗೃಹಸ್ಥಾಶ್ರಮವನ್ನು ಬಿಟ್ಟು ಸನ್ಯಾಸವನ್ನು ಸ್ವೀಕಾರ ಮಾಡ್ತಾರಂತೆ. ಇನ್ನು ಏನಾದರೂ ನಾನು ಬದುಕ್ತೇನೆ ಅಂತಂದ್ರೆ ದೇವರಿಗೋಸ್ಕರ ಬದುಕ್ತೇನೆ, ಸುಮ್ ಸುಮ್ನೆ ಬದುಕೋದಿಲ್ಲ. ಹೆಂಡತಿ ಮಕ್ಕಳಿಗೋಸ್ಕರ ಬದುಕಿದೆ, ಪಕ್ಕದ ಮತ್ತೆ ನಮ್ಮ ಬಂಧು ಬಾಂಧವರಿಗೋಸ್ಕರ ಬದುಕಿದೆ, ಹೀಗೆ ಯಾವುದು ಬದುಕೋದಿಲ್ಲ. ಈಗ ಬದುಕಿದ್ರೆ ನನ್ನ ಪ್ರಾಣ ಇರುವವರೆಗೂ ಕೂಡ ನಾನು ದೇವರ ನಾಮಸ್ಮರಣೆಯನ್ನ ಮಾಡ್ತಾನೆ ಪ್ರಾಣ ಬಿಡ್ತೇನೆ ಅಂತ ಅವಾಗ್ಲೇ ಅವರು ಸನ್ಯಾಸಾಶ್ರಮವನ್ನು ತೆಗೆದುಕೊಂಡ್ರು ಎಂಬ ಮಾತನ್ನು ಕೂಡ ತಿಳಿಸ್ತಾರೆ. ಹೀಗೆ ಗೀತೆಯನ್ನು ನಂಬಬೇಕಂತೆ. ಗೀತೆಯನ್ನು ಓದಿದರೆ ಮಕ್ಕಳಿಗೆ ಒಂದು ಸ್ಫೂರ್ತಿ ಸಿಗ್ತದೆ, ಜೀವನ ಮಾಡಲಿಕ್ಕೆ ಒಂದು ಶಕ್ತಿ ಬರುತ್ತದೆ. ಏನೇ ಬಂದರೂ ಕೂಡ ನಮಗೇನು ತೊಂದರೆ ಆಗುವುದಿಲ್ಲ, ನಮ್ಮನ್ನು ಕಾಯುವ ಮೇಲೆ ಕುಳಿತುಕೊಂಡಿದ್ದಾನೆ ಅವನು, ನಮ್ಮ ಎಂದಿಗೂ ಕೂಡ ನಮ್ಮನ್ನು ಕೈ ಬಿಡೋದಿಲ್ಲ ಎಂಬ ಮಾತನ್ನು ಕೂಡ ಇಲ್ಲಿ ತಿಳಿಸಿಕೊಡ್ತದೆ ಎಂಬ ಮಾತನ್ನು ಕೂಡ ಅಲ್ಲಿ ಹೇಳ್ತಾರೆ. ಇಂತಹ ಗೀತೆಯಲ್ಲಿ ಮತ್ತೆ ಯುದ್ಧ ಮಾಡಬೇಕು ಅಂತಂದಾಗ ವಿಶ್ವ ಕಲ್ಯಾಣಕ್ಕೆ ಮಾಡುವ ಯುದ್ಧ ಇದು. ವಿಶ್ವ ಕಲ್ಯಾಣಕ್ಕೆ ಮಾಡ್ತಕ್ಕಂಥ ಯುದ್ಧ ಬರೀ ಮಾನವರ ಕುಲ ಅಲ್ಲ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನು ಕೂಡ ಭಗವಂತ ರಕ್ಷಣೆ ಮಾಡಬೇಕು. ನಾವೇನ್ ನೋಡ್ತೇವೆ ಅಂದ್ರೆ ನಾವು ಸುರಕ್ಷಿತವಾಗಿದ್ರೆ ಸಾಕು ಅಂತೇವೆ ನಾವು. ಇನ್ನೊಬ್ಬರಿಗೆ ಆಕ್ಸಿಡೆಂಟ್ ಆಗ್ಲಿಕ್ಕೆ ಆಗ್ಲಿ ಬಿಡ್ರಿ ನಾನು ಆರಾಮಿದ್ದೀನಲ್ಲ ಅಂತೇವೆ ನಾವು. ಭಗವಂತ ಹಾಗಲ್ಲ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಯಾವ ಒಂದು ಜೀವಕ್ಕೂ ಕೂಡ ತೊಂದರೆ ಆಗದಂತೆ ನೋಡಿಕೊಳ್ಳುವ ಡ್ಯೂಟಿ ಅವನು ಮಾಡ್ತಾನೆ ಪರಮಾತ್ಮ. ಅದಕ್ಕೆ ಅಂತಾನೆ, ಇಲ್ಲಿ ನೋಡಿ, ಈಗ ಯುದ್ಧ ಮಾಡ್ತಾ ಇದ್ದಾರೆ, ಇಷ್ಟು ಜನ ಸೈನಿಕರು ಪ್ರಾಣ ಹೋಗ್ತದೆ ಅಂತ ಚಿಂತೆ ಮಾಡಬೇಡ ಅಂತ ಅರ್ಜುನನಿಗೆ. ಇಷ್ಟೇ ಜನರ ಪ್ರಾಣ ಹೋಗ್ತದೆ, ನೀನೇನಾದ್ರೂ ಯುದ್ಧ ಮಾಡ್ಲಿಲ್ಲ ಅನ್ಕೋ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳ ಪ್ರಾಣ ಹೋಗ್ತದೆ. ಅದು ದೊಡ್ಡದು, ಇದು ದೊಡ್ಡದು, ಯಾವ್ದು ದೊಡ್ಡದು ನೀನೇ ನಿರ್ಧಾರ ಮಾಡು ಅಂತಾನೆ ಅರ್ಜುನನಿಗೆ. ನೀನೇ ನಿರ್ಧಾರ ಮಾಡು. ನಿನಗೇನೋ ನಿಮ್ಮ ಅಣ್ಣ ತಮ್ಮಂದ್ರನ್ನು ಹೇಗೆ ಕೊಲ್ಲಬೇಕು, ಮತ್ತೆ ನಿಮ್ಮ ಗುರುಗಳನ್ನು ಹೇಗೆ ಕೊಲ್ಲಬೇಕು, ನಿಮ್ಮ ಬಂಧು ಬಾಂಧವರನ್ನು ಹೇಗೆ ಕೊಲ್ಲಬೇಕು ಅಂತ ಚಿಂತೆ ಮಾಡ್ತಾ ಇದ್ದೀಯ ನೀನು. ನನಗೆ ಇಷ್ಟೇ ಅಲ್ಲ ಚಿಂತೆ, ನಿನಗಿದು ಒಂದೇ ಪರಿವಾರ, ನನಗೆ ವಸುದೈವ ಕುಟುಂಬಕಂ ಅಂತಾನೆ ಕೃಷ್ಣ. ಈ ಇರ್ತಕ್ಕಂಥ ಎಲ್ಲ ಪ್ರಾಣಿ ಪಕ್ಷಿಗೆ ಜೀವರಾಶಿಗಳೆಲ್ಲವೂ ಕೂಡ ನನಗೆ ಒಂದು ಕುಟುಂಬ ಇದ್ದಂತೆ, ಇವರ ಸಂರಕ್ಷಣೆ ನನ್ನ ಹೊಣೆ ಇದೆ ಅಂತಾನೆ ಕೃಷ್ಣ ಪರಮಾತ್ಮ. ಇವರ ಸಂರಕ್ಷಣೆ ನನ್ನ ಹೊಣೆ, ಅದಕ್ಕೋಸ್ಕರ ಯುದ್ಧ ಮಾಡಿದರೆ ಏನು ತೊಂದರೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಸತ್ಯದ ದಾರಿಯಲ್ಲಿ ಯುದ್ಧ ಮಾಡಬೇಕಂತೆ. ಯುದ್ಧ ಮಾಡಬೇಕಾದ್ರೂ ಸತ್ಯದ ದಾರಿ ಇರುತ್ತಾ ಅಂತ ಒಂದು ನಮಗೆ ಪ್ರಶ್ನೆ. ಯುದ್ಧವೇ ಘೋರವಾಗಿರ್ತಕ್ಕಂಥದ್ದು, ಎಲ್ಲರ ರಕ್ತಪಾತ ಆಗ್ತಕ್ಕಂಥದ್ದು ಯುದ್ಧ. ಇದರಲ್ಲಿ ಸತ್ಯದಾರಿ ಏನು ಅಂತ ನೋಡಿ. ಆ ಮತ್ತೆ ಯುದ್ಧ ನಡೆದಾಗ ಹದಿನೆಂಟು ದಿನ ಯುದ್ಧ ನಡೆದಿದೆ. ಹದಿನೆಂಟು ದಿನ ಯುದ್ಧ ನಡೆದಾಗಲೂ ಕೂಡ ಎಲ್ಲರ ಪ್ರಾಣವೇನು ಹೋಗಿಲ್ಲ ಅಲ್ಲಿ. ಕೆಲವು ಜನ ಬದುಕೇ ಇದ್ದಾರೆ, ಕೆಲವರ ಜನ ಪ್ರಾಣ ಹೋಗಿದೆ. ಯಾರು ಅಸತ್ಯದಿಂದ ಯುದ್ಧ ಮಾಡ್ತಾರೆ ನೋಡ್ರಿ, ಅವರೆಲ್ಲರ ಪ್ರಾಣವನ್ನು ತೆಗೆದು ಹಾಕಿದ್ದಾನೆ. ನಾವು ತಿಳಿದುಕೊಳ್ಳಬೇಕಾದರೆ ಕರ್ಣನನ್ನೇ ತೆಗೆದುಕೊಳ್ಳಬಹುದು. ಕರ್ಣ ನೋಡಿ, ಒಳ್ಳೆ ಮನುಷ್ಯ ಕರ್ಣ. ಪ್ರತಿಯೊಬ್ಬ ಬಂದು ಕೇಳಿದವರಿಗೆ ತನ್ನಿಂದ ಆದ ಎಲ್ಲಾ ಪದಾರ್ಥಗಳನ್ನು ಕೂಡ ದಾನ ಮಾಡ್ತಕ್ಕಂಥ ದಾನವೀರ ಶೂರನಾಗಿರ್ತಕ್ಕಂಥ ಕರ್ಣನಿಗೆ ಭಗವಂತ ಬಿಡ್ಲಿಲ್ಲ. ಇವನ್ನು ಕೊಲ್ಲು ಅಂತ ಅರ್ಜುನನಿಗೆ ಆಜ್ಞೆ ಮಾಡ್ತಾನೆ. ಯಾಕೆ ಅಂತಂದ್ರೆ ನೋಡಿ, ನಮಗನಿಸ್ತದೆ ಕೃಷ್ಣ ಅದು ಒಂದು ಮಾಡಬಾರ್ದಾಗಿತ್ರಿ, ಕರ್ಣನೊಂದು ಕೊಲ್ಲಬಾರ್ದಾಗಿತ್ತು. ನಮಗೆ ಯಾರ್ಯಾರು ಬೇಕಾಗ್ತಾರ ನೋಡ್ರಿ, ನಮ್ಗೆ ಯಾವ್ಯಾವ ಪಾರ್ಟ್ ಇಷ್ಟ ಆಗ್ತಾವ ನೋಡ್ರಿ, ಯಾವ್ಯಾವ ನಟನೆ ಇಷ್ಟ ಆಗ್ತದೆ ನೋಡಿ, ಅವ್ರಿಗೆ ಏನ್ ಆಗ್ಬಾರ್ದು ಅಂತೀವಿ ನಾವು. ಕರ್ಣನ ಒಂದು ಕೊಲ್ಲಬಾರ್ದಾಗಿತ್ತು, ಯಾಕೆ ಕೊಲ್ಬೇಕಾಗಿತ್ತು ಕರ್ಣನನ್ನ, ಇರ್ಲಿ ಬಿಡ್ರಿ ಅಂತ ಕರ್ಣನಿಗೆ ಒಂದು ಬಾರಿ ಕರಿತಾನೆ ಕೃಷ್ಣ ಪರಮಾತ್ಮ. ಕರೆದು ಹೇಳ್ತಾನಂತೆ, ಕರ್ಣ ಪಾಂಡವರ ಜೊತೆ ಬಂದ್ಬಿಡು ಅಂತಾನೆ. ಪಾಂಡವರ ಜೊತೆ ಬಂದ್ಬಿಡು ಅಂತ ಕರ್ಣನಿಗೆ ಹೇಳಿದ. ಕರ್ಣ ಅಂತಾನಂತೆ, ಕೃಷ್ಣ ಏನ್ ಮಾತಾಡ್ತಾ ಇದ್ದಿ, ನನ್ನ ಮನಸ್ಸೆಲ್ಲ ನಿನ್ನ ಕಡೆನೇ ಇದೆ, ನಿನ್ನ ಪಾದಾರವಿಂದಗಳಲ್ಲೇ ನನ್ನ ಮನಸ್ಸು ಬಿದ್ದಿದೆ, ಅದಕ್ಕೇನು ಎರಡನೇ ಮಾತೇ ಇಲ್ಲ. ಈ ತಿಂದು ಬೆಳೆದಿರ್ತಕ್ಕಂಥ ದೇಹ ಇದೆ ನೋಡಿ, ಈ ದೇಹ ಬಹಳ ಮೋಸ ಮಾಡ್ತದೆ ನಮಗೆ. ನಾವು ನೋಡಿ ಕೆಟ್ಟ ಕೆಲಸ ಮಾಡಬೇಕಾದ್ರೆ ನಾವು ಅನ್ಕೊಳ್ತೀವಿ, ಹೌದಪ್ಪ ದೇವರೇ ನನ್ನಿಂದ ಕೆಟ್ಟ ಕೆಲಸ ಯಾಕೆ ಮಾಡ್ತೀಯ, ಮಾಡಿಸ್ತೀಯ ನೀನು, ನಿಂದ್ರಿಸ್ಬಿಡು, ಕೈ ಮುಂದಕ್ಕೆ ಹೋಗ್ಲಾರ್ದಂಗೆ ಮಾಡಿಬಿಡು ಅಂತ. ದೇವರಂತಾನೆ, ಅದು ನೀನ್ ಮಾಡ್ತಕ್ಕಂಥ ಕ್ರಿಯೆ, ಅದು ನಾನ್ ನಿಂದಿರ್ಸ್ಲಿಕ್ಕಾಗೋದಿಲ್ಲ. ನೀ ಒಳ್ಳೇದ್ ಮಾಡಿದ್ರು ನಿಂದಿರ್ಸ್ಲಿಕ್ಕಾಗೋದಿಲ್ಲ, ನೀನ್ ಕೆಟ್ಟದ್ ಮಾಡಿದ್ರು ನಿಂದಿರ್ಸ್ಲಿಕ್ಕಾಗೋದಿಲ್ಲ. ಅದೇ ರೀತಿ ಈ ಭೀಷ್ಮದ್ರೋಣರು ಮತ್ತೆ ಅರ್ಜುನ ಇವರೆಲ್ಲ ದೇಹದ ಅವಯವಗಳಿದ್ದಂತೆ ಅಂತೆ ಅರ್ಜುನನಿಗೆ ಮತ್ತೆ ಇವನಿಗೆ ದುರ್ಯೋಧನನಿಗೆ ಎಲ್ಲ ಅವಯವಗಳಿದ್ದಂತೆ. ದುರ್ಯೋಧನ ಮೇನ್ ಪಾರ್ಟ್, ಇವೆಲ್ಲ ಅವಯವಗಳು ಅವನು ಏನು ಮಾಡಿಸ್ತಾನೋ ಇವು ಮಾಡ್ತವೆ ಅಷ್ಟೇ, ವ್ಯತ್ಯಾಸ ಅಷ್ಟೇ. ಆದ್ರೆ ಮನಸ್ಸು ಮಾತ್ರ ಕೃಷ್ಣನ ಹತ್ರನೇ ಇದೆ. ಅದನ್ನೇ ಅರ್ಜುನನು ಮತ್ತೆ ಅವನ ಇವನು ಹೇಳ್ತಾನಂತೆ ಕರ್ಣ, ಕೃಷ್ಣ ಕರೀತಾ ಇದ್ದೀಯ, ಬರ್ತೇನೆ, ನನಗೇನ್ ತೊಂದರೆ ಇಲ್ಲ, ನಿನ್ನ ಹತ್ರ ಬರಬೇಕು, ನೀನೇ ಬಂದು ನನ್ನನ್ನು ಕರೀತಾ ಇದ್ದೀಯಾ ಅಂತಂದಾಗ ನಂದು ಎಂಥ ಪುಣ್ಯ ಕೃಷ್ಣ, ಬರ್ತೇನೆ, ನನಗೇನು ಬರಬಾರದು, ನಿನ್ನ ಹತ್ರ ಬರಬಾರದು ಅಂತಿಲ್ಲ. ಆದ್ರೆ ಏನ್ ಮಾಡ್ತಿ, ಈ ದುಷ್ಟರ ಅನ್ನ ತಿಂದು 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 ನನ್ನ ತಲೆ ಹೇಗಾಗಿದೆ ಅಂದ್ರೆ ದುಷ್ಟ ಆಲೋಚನೆ ಬರ್ತದೆ ಕೃಷ್ಣ, ಅದಕ್ಕೋಸ್ಕರ ಆ ಕಡೆ ಬರ್ತಾ ಇಲ್ಲ ಅಂತ ತಿಳಿಸ್ತಾನೆ ಅರ್ಜುನ. ನಮಗೆ ನೋಡಿ, ಅದಕ್ಕೆ ಅನ್ನ ಶುದ್ಧವಾಗಿರ್ಬೇಕು ಅಂತ ತಿಳಿಸ್ತಾರೆ. ಸತ್ಯದ ದಾರಿಯಲ್ಲಿ ನಡೆಯೋದು ಅಂದ್ರೆ ಏನು? ನಾವು ತಿನ್ನುವ ಅನ್ನ ಬಹಳ ಶುದ್ಧಿಯಾಗಿರ್ಬೇಕು. ಈ ಅನ್ನ ಶುದ್ಧಿ ಇರಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತದೆ ನಮಗೆ. ಅದಕ್ಕೆ ಮನೆಯಲ್ಲಿ ಅಡಿಗೆ ಮಾಡುವಾಗ ಸ್ತ್ರೀಯರೆಲ್ಲರೂ ಕೂಡ ಭಗವಂತನ ನಾಮಗಳನ್ನು ಹೇಳಿಕೊಂಡು ಅಡಿಗೆ ಮಾಡಬೇಕಂತೆ. ಭಗವಂತನ ನಾಮವನ್ನು ಹೇಳಿಕೊಂಡು ಅಡಿಗೆ ಮಾಡಿದಾಗ ಆ ಅಡುಗೆಯಲ್ಲಿರ್ತಕ್ಕಂಥ ರುಚಿ ಆಗಲಿ ಅದರಲ್ಲಿರ್ತಕ್ಕಂಥ ಶಕ್ತಿ ಆಗಲಿ ದ್ವಿಗುಣ ಆಗ್ತದೆ ಅಂತ ತಿಳಿಸ್ತಾರೆ. ಈಗೆಲ್ಲ ಸ್ತ್ರೀಯರೆಲ್ಲ ಅಡಿಗೆ ಮಾಡಬೇಕಾದ್ರೆ ಸೀರಿಯಲ್ ಹಚ್ಚಿ ಅಡಿಗೆ ಮಾಡ್ತಾರೆ ಪಾಪ. ಅಲ್ಲಿ ಯಾವುದೋ ಒಬ್ಬನಿಗೆ ಕೊಲೆ ಮಾಡ್ಲಿಕ್ಕೆ ಬಂದಿರ್ತಾರೆ, ವಿಷ ಹಾಕಬೇಕಾಗಿರ್ತದೆ, ಅದೇ ಒಂದು ವಾರ ತೋರಿಸ್ತಾನೆ ಪಾಪ ಟಿವಿ ಅವ, ಯಾಕೆಂದ್ರೆ ಅವನಿಗೆ ಟಿ ಆರ್ ಪಿ ಬೇಕಾಗಿರ್ತದೆ. ಇವನು ವಿಷ ಹಾಕಿದಂಗ ಮಾಡ್ತಾನೆ, ಇವ್ರು ಪಾಪ ಇಲ್ಲಿ ಗ್ಯಾಸ್ ಹಚ್ಚಿರ್ತಾರೆ, ಅಲ್ಲಿ ಟಿವಿ ಕಾಣಿಸ್ತಾ ಇರ್ತದೆ, ಎಕಡೆ ನೋಡ್ಬೇಕು ಗೊತ್ತಾಗೋದಿಲ್ಲ ಪಾಪ ಇವರಿಗೆ. ಈ ಕಡೆ ವಿಷ ಹಾಕ್ಬೇಕು ಆ ಕಡೆ ವಿಷ ಹಾಕ್ಬೇಕು ಅಂತ ಗೊತ್ತಾಗೋದಿಲ್ಲ. ಇದನ್ನ ತಿಂದ ತಕ್ಷಣ ಇವಕ್ಕೆ ಏನಾಗ್ತದೆ ಮನೆಯಾಗಿರೋರಿಗೆಲ್ಲ ಅಂದ್ರೆ ಇದೇ ಆಲೋಚನೆ ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ, ಯಾರಾದ್ರೂ ನಮ್ಗೆ ಏನಾದ್ರೂ ಮಾಡಿಸ್ಬಿಟ್ರಾ, ಏನಾದ್ರೂ ವಿಷ ಹಾಕ್ಬಿಟ್ರಾ ಅಂತ ಇವಕ್ಕೆಲ್ಲ ಪ್ರಾರಂಭ ಆಗ್ಬಿಡ್ತದೆ. ಅದಕ್ಕೆ ತಿನ್ನುವ ಅನ್ನ ಬಹಳ ಶುದ್ಧಿ ಆಗಿರ್ಬೇಕಂತೆ. ಹೇ ಯಾವ ಅನ್ನವನ್ನ ನಾವು ತಿಂತೇವೆ ನೋಡಿ, ಅದರಂತೆ ನಮ್ಮ ದೇಹ ವರ್ತನೆ ಮಾಡ್ಲಿಕ್ಕೆ ಪ್ರಾರಂಭ ಆಗ್ತದೆ ಅಂತಾನೆ ಭಗವಂತ. ಇದೇ ಸತ್ಯದ ದಾರಿ ಅಂತ ತಿಳಿಸ್ತಾನೆ ಕೃಷ್ಣ. ಸತ್ಯದಾರಿ ಅಂದ್ರೆ ಏನು? ಸತ್ಯವಾಗಿ ಅಂದ್ರೆ ನಿರ್ಮನಸ್ವಾಗಿರ್ಬೇಕು, ಚಿಕ್ಕ ಮಕ್ಕಳ ತರ ಇರ್ಬೇಕಂತೆ. ಈ ಹೊರಗಿನ ಪ್ರಪಂಚವನ್ನು ನೋಡಿದಾಗ ಹೇಳ್ತಾರೆ ನೋಡಿ, ಮನಸ್ಸೆಲ್ಲ ಚಿಕ್ಕ ಮಕ್ಕಳಂತೆ ಇರಬೇಕು, ಆಕಾಶದಲ್ಲಿ ಹಾರಾಡ್ತಾ ಇರಬೇಕು ಅಂತ ಇವರು ಕವಿಗಳಾಗಿ ವರ್ಣನೆ ಮಾಡಿದ್ದು. ಕೃಷ್ಣ ಅಂತಾನೆ ಇವರು ಬರೀ ವರ್ಣನೆ ಮಾಡ್ತಾರಷ್ಟೇ, ಇವರಿಗೇನು ಅದರಲ್ಲಿರ್ತಕ್ಕಂಥ ಸತ್ವ ಗೊತ್ತಿಲ್ಲ. ಯಾಕೆ ಚಿಕ್ಕ ಮನಸ್ಸು, ಚಿಕ್ಕ ಮ ಮತ್ತೆ ಮಗುವಿನ ಮನಸ್ಸಿನ ತರನೇ ಇರಬೇಕು ಅಂದ್ರೆ, ಚಿಕ್ಕ ಮಗುವಿನ ಮನಸ್ಸಿನಲ್ಲಿ ಯಾವ ದ್ವಂದ್ವತೆ ಇರೋದಿಲ್ಲ. ಅದು ನೋಡಿ, ಚಿಕ್ಕ ಮಕ್ಕಳಿಗೆ ನಾವು ಹೇಗೆ ಬೆಳೆಸಿರ್ತೀವಲ್ಲ ಹಾಗೆ ಬೆಳೀತಾ ಹೋಗ್ತವೆ ಅವು. ಯಾರಾದ್ರೂ ಬಂದ್ರೆ ಇದನ್ನು ಎಲ್ಲರಿಗೂ ಕೊಟ್ಟು ತಿನ್ಬೇಕಪ್ಪ ಅಂತ ಹೇಳ್ರಿ, ಅವ ದುಷ್ಟ ಇದ್ರು ಹೋಗಿ ಕೊಡ್ತದೆ ಅವನ ಕೈಯಲ್ಲಿ, ತಗೋ ತಿನ್ನು ಅಂತ. ಯಾಕೆಂದ್ರೆ ಅಪ್ಪ ಹೇಳೋಣ ಎಲ್ಲರಿಗೂ ಕೊಟ್ಟು ತಿನ್ಬೇಕಂತ, ಅದಕ್ಕೆ ನಿನಗೂ ಕೊಡ್ತಾ ಇದ್ದೇನೆ ಅಂತ. ನಾವೇನ್ ಮಾಡ್ತೀವಿ ಹೇಳಿ, ದೊಡ್ಡವರಾದವರು ನಮ್ಗೆ ಯಾರಾದ್ರೂ ಬೇಡ ಆದವ್ರು ಬಂದ್ರು ಅನ್ಕೊಳ್ಳಿ, ಅವ್ರಿಗೆ ಕೊಡಬೇಡ ಅಂತ ಸೊನ್ನೆ ಮಾಡ್ತೇವೆ, ಹ್ಮ್ ಬೇಡ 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 ಅವ್ನು ಕೊಡಬೇಡ ಅಂತೀವಿ. ಆ ಮಗು ಅದನ್ನೇ ಕಲೀತದೆ. ಅದಕ್ಕೆ ನಾವು ಎಷ್ಟೇ ದೊಡ್ಡವರಾದರೂ ಕೂಡ ಮನಸ್ಸು ಚಿಕ್ಕ ಮಕ್ಕಳಂತೆ ಇರ್ಬೇಕಂತೆ. ಯಾರ ಮೇಲೂ ದ್ವೇಷ ಬೇಡ, ಯಾರ ಮೇಲೂ ರಾಗದ್ವೇಷಾದಿಗಳು ಬೇಡ. ಯಾಕೆ ಅಂದ್ರೆ ಈ ಕಲಿಯುಗದಲ್ಲಿ ನಾವ್ಯಾರು ಕೂಡ ಬಹಳ ದಿವಸ ಇರ್ಲಿಕ್ಕೆ ಆಗೋದಿಲ್ಲ ಅಂತ ಕೃಷ್ಣ ಪರಮಾತ್ಮ. ದ್ವೇಷ ಮಾಡಿ ಏನು ಸಾಧನೆ ಬರ್ತದೆ ಹೇಳಿ? ದ್ವೇಷ ಮಾಡಿದರೆ ನಾಳೆ ನಮ್ಮ ಪ್ರಾಣ ಹೋದಾಗ ಅವನು ನಮ್ಮ ನೋಡ್ಲಿಕ್ಕೂ ಕೂಡ ಬರೋದಿಲ್ಲ. ಯಾಕೆಂದ್ರೆ ಯಾವಾಗ್ಲೂ ನಾನು ದ್ವೇಷ ಮಾಡ್ತಿದ್ನಪ್ಪ, ಈಗಾದ್ರೂ ಸುಮ್ನೆ ಹೋಗ್ಲಿ ಬಿಡು, ಮತ್ತೆ ನಾ ಮನೆಗೆ ಹೋಗ್ಬೇಕು, ಅವನಿಗೆ ಮನಸ್ಸಿಗೆ ಬೇಜಾರಾಗ್ಬೇಕು, ಸತ್ ಹೋಗ್ಯಾನ, ಮತ್ತೆ ಯಾಕೆ ಈಗ ಮನಸ್ಸಿಗೆ ಬೇಜಾರು ಮಾಡ್ಲಿ, ಬೇಡೇ ಬೇಡ, ಅವ್ನ ಮನೆಗೆ ಹೋಗೋದು ಬೇಡ ಅಂತ ಬಿಟ್ಟು ಬಿಡ್ತಾರೆ. ಆ ರೀತಿ ಎಂದೂ ಕೂಡ ಆಗ್ಬಾರ್ದು. ಅದಕ್ಕೆ ಎಲ್ಲರಲ್ಲೂ ಕೂಡ ಮಧುರವಾದ ಮಾತುಗಳನ್ನು ಆಡಬೇಕು ಅಂತ ತಿಳಿಸ್ತಾನೆ ಕೃಷ್ಣ ಪರಮಾತ್ಮ. ಇದೇ ಸತ್ಯದ ದಾರಿ ಅಂತ ಹೇಳ್ತಾ ಇದ್ದಾನೆ. ಇನ್ನು ಕಾಮ್ಯಕರ್ಮದ ಬಗ್ಗೆ ಕೃಷ್ಣ ಪರಮಾತ್ಮ ತಿಳಿಸ್ತಾ ಇದ್ದಾನೆ. ನಾವು ಕರ್ಮ ಮಾಡ್ತೇವೆ, ನಾವೆಲ್ಲ ಕೆಲಸ ಮಾಡ್ತೇವೆ. ಹೇಗೆ ಕೆಲಸ ಮಾಡ್ತೇವೆ ಅಂದ್ರೆ ಫಲವನ್ನ ಅಪೇಕ್ಷೆ ಪಟ್ಟು ಕರ್ಮಗಳನ್ನು ಮಾಡ್ತೇವೆ ನಾವು. ಕಾಮ್ಯ ಕರ್ಮಗಳನ್ನೆಲ್ಲ ನಾವೆಲ್ಲ ಆಚರಣೆ ಮಾಡ್ತೇವೆ. ನಿಷ್ಕಾಮ್ಯ ಕರ್ಮಗಳನ್ನ ಆಚರಣೆ ಮಾಡಬೇಕು ಅಂತ ತಿಳಿಸ್ತಾನೆ. ನಾವು ನಿಷ್ಕಾಮ ಕರ್ಮಗಳನ್ನು ಒಂದು ದಿವಸ ಮಾಡೇ ಇಲ್ಲ, ಅದರ ಬಗ್ಗೆ ನಮ್ಮ ಜ್ಞಾನವೂ ಇಲ್ಲ. ಕಾಮ್ಯ ಕರ್ಮಗಳನ್ನೇ ಹೆಚ್ಚು ಮಾಡ್ತೇವೆ ನಾವು ಮಾನವರು. ಕಾಮ್ಯ ಕರ್ಮಗಳು ಅಂದ್ರೆ ಏನು ಅಂದ್ರೆ, ಒಂದೇನೋ ಕೆಲಸ ಮಾಡ್ತಾ ಇದ್ದೇನೆ, ಈ ಗಂಟೆಯನ್ನ ಇಲ್ಲಿ ಎತ್ತಿ ಇಲ್ಲಿ ಇಡ್ತೇನೆ ಅಂದ್ರೆ ಇಲ್ಲಿ ಏನೋ ಇಡ್ಲಿಕ್ಕೆ ನಂಗೆ ಜಾಗ ಬೇಕಾಗಿದೆ ಅಂತ ಈ ಗಂಟೆ ಎತ್ತಿ ಇಲ್ಲಿ ಇಡ್ತೇನೆ ಅಷ್ಟೇ. ನಮಗೆ ಯಾರೋ ಬಗ್ಗೆ ನಾವು ಒಳ್ಳೇದ್ ಮಾತಾಡ್ತಾ ಇದ್ದೇವೆ ಅಂದ್ರೆ ಅವರಿಂದ ನಮಗೇನೋ ಸಹಾಯ ಬೇಕಾಗಿದೆ ಅಂತ ಒಳ್ಳೇದ್ ಮಾತಾಡ್ತೇವೆ. ಇಲ್ಲದಿದ್ರೆ ಇನ್ನೊಬ್ಬರ ಬಗ್ಗೆ ಒಳ್ಳೇದ್ ಮಾತಾಡುವ ಮನಸ್ಥಿತಿ, ಮನಸ್ಸು ನಾವು ಬರೋದೇ ಇಲ್ಲ. ಇದು ಕಾಮ್ಯಕರ್ಮ ಅಂತ ತಿಳಿಸ್ತಾನೆ ಭಗವಂತ. ನಾವು ದೇವರ ಪೂಜೆ ಮಾಡ್ತಾ ಇದ್ದೇವೆ ಅಂದ್ರೆ ದೇವರ ಹತ್ರ ಪ್ರಾರ್ಥನೆ ಏನಿರ್ತದೆ ಅಂದ್ರೆ, ಭಗವಂತ ಇವತ್ತು ಪೂಜೆ ಮಾಡಿದ್ದೇನೆ, ನಾಳೆ ಒಂದ್ ತೊಲಿ ಬಂಗಾರ ಬೇಕು, ಕೊಟ್ರೆ ಮಾತ್ರ ನಿನಗೆ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಪೂಜೆ, ಇಲ್ಲಾಂದ್ರೆ ಮುಂದಿನ ವರ್ಷ ವರಮಹಾಲಕ್ಷ್ಮಿ ಪೂಜೆ ಮಾಡಲ್ಲ ವರಮಹಾಲಕ್ಷ್ಮಿ. ನಿನ್ ನೀನ್ ನೋಡಿ, ಇದು ಎಲ್ಲ ನಿನ್ ಮೇಲೆ ಬಿಟ್ಟಿದ್ದು. ನೀ ಬಂಗಾರ ಒಂದ್ ನೀ ಮುಂದಿನ ವರ್ಷ ಬರೋಷ್ಟಿಗೆ ನನಗೆ ದೊಡ್ಡದು ನೆಕ್ಲೆಸ್ ಕೊಟ್ಟಿರ್ಬೇಕು ನೀನು, ಅಂದ್ರೆ ವರಮಹಾಲಕ್ಷ್ಮಿ ಪೂಜೆ ಆಗ್ತದೆ. ಇಲ್ಲ ಅಂದ್ರೆ ವರಮಹಾಲಕ್ಷ್ಮಿ ಪೂಜೆ ನೆಕ್ಸ್ಟ್ ಸತಿಯಿಂದ ಕ್ಯಾನ್ಸಲ್ ಮಾಡಿಬಿಡ್ತೇನೆ ಅಂತೇವೆ ನಾವು. ಇದೆಲ್ಲ ಕಾಮ್ಯಕರ್ಮ ಅಂತ ತಿಳಿಸ್ತಾನೆ ಭಗವಂತ. ಇಂತಹ ಕಾಮ್ಯಕರ್ಮಗಳನ್ನ ನಾವು ಮಾಡ್ತಾ ಇದ್ದಾಗ ನಮಗೆ ಮತ್ತೆ ನಿಷ್ಕಾಮ್ಯ ಕರ್ಮದ ಫಲ ಕೊಡು ಅಂದ್ರೆ ಕೊಡೋದಿಲ್ಲ ಭಗವಂತ, ಕಾಮ್ಯ ಕರ್ಮದ ಫಲವನ್ನೇ ಕೊಡ್ತಾನೆ. ನಿಷ್ಕಾಮ್ಯ ಕರ್ಮದ ಫಲ ಏನು ಅಂತಂದ್ರೆ ಇದೆಲ್ಲ ಇಲ್ಲಿ ಉಪಯೋಗ ಬರೋದೇ ಇಲ್ಲ. ನಿಷ್ಕಾಮ್ಯ ಕರ್ಮದ ಫಲ ಇಲ್ಲಿ ಉಪಯೋಗ ಬರೋದಿಲ್ಲ ಅಂದ್ರೆ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಅದಕ್ಕೆ ಉಪಯೋಗ ಬರೋದಿಲ್ಲ ಅಂತ ನಾವು ಅನ್ಕೊಂಡಿದ್ದೇವೆ. ನಿಷ್ಕಾಮ್ಯ ಕರ್ಮ ಅಂದ್ರೆ ಹೇಗಿರ್ತದೆ ಅಂದ್ರೆ ಯಾವ ಅಪೇಕ್ಷೆ ಇಲ್ಲದೇನೆ ಕರ್ಮ ಮಾಡೋದು. ಒಂದು ಪಕ್ಷಿ ಬಂದಿರ್ತದೆ, ಆ ಪಕ್ಷಿಗೆ ಬೇಸಿಗೆ ಕಾಲಕ್ಕೆ ಬಂದಾಗ ಪಕ್ಷಿಗಳು ಕುಡಿಲಿ ಅಂತ ನೀರಿಡಬೇಕಂತೆ ಹೊರಗಡೆ. ನೀರಿಟ್ಟು ಯಾವ ಪಕ್ಷಿ ಕುಡಿತದೆ ಅಂತ ನೋಡ್ತಾ ಕೂಡಬಾರದು, ಅದು ಮತ್ತೆ ಕಾಮ್ಯ ಕರ್ಮ ಆಗ್ತದೆ. ಪ್ರಾಣಿಗಳಿಗೋಸ್ಕರ ಅಂತ ನೀರಿಟ್ಟು ಕೃಷ್ಣ ಯಾವುದಾದ್ರೂ ಜೀವರಾಶಿ ನೀರಿನಿಂದ ಆಹಾಕಾರ ಮಾಡ್ತಾ ಇದ್ರೆ ಆ ಜೀವರಾಶಿಗೆ ನನಗಾದಷ್ಟು ನೀರನ್ನು ನಾನು ಒದಗಿಸಿಕೊಟ್ಟಿದ್ದೇನೆ, ನೀನು ಕೊಟ್ಟದ್ದನ್ನ ಅಲ್ಲಿ ಇಟ್ಟಿದ್ದೇನೆ, ಆ ಜೀವರಾಶಿ ಕುಡಿಯುವಂತೆ ಅದಕ್ಕೆ ಪ್ರೇರಣೆ ಮಾಡುವಂತ ಅದನ್ನ ಪ್ರಾರ್ಥನೆ ಮಾಡಿಕೊಳ್ಳೋದು ಇದು ನಿಷ್ಕಾಮ್ಯ ಕರ್ಮ. ನಾವೇನ್ ಮಾಡ್ತೇವೆ, ಎಲ್ಲರೂ ಇದ್ದಾಗ ದಾನ ಕೊಡ್ತೇವೆ, ಎಲ್ಲರೂ ನೋಡ್ತಾ ಇರುವಾಗ ದಕ್ಷಿಣೆ ಕೊಡ್ತೇವೆ, ಎಲ್ಲರೂ ಇದ್ದಾಗ ಮತ್ತೆ ಭಿಕ್ಷಕರಿಗಾಗಲಿ ಮತ್ತೆ ಯಾರಿಗೆ ಅಶಕ್ತರಿರ್ತಾರಲ್ಲ ಅವರಿಗೆಲ್ಲ ದಾನ ಧರ್ಮಾದಿಗಳನ್ನು ಮಾಡ್ತಾ ಹೋಗ್ತೇವೆ. ಯಾಕೆ ಅಂದ್ರೆ ಎಲ್ಲರೂ ನೋಡ್ಬೇಕ್ರಿ, ನನ್ನ ಹೆಸರು ಪ್ರಚಾರ ಆಗ್ಬೇಕಲ್ಲ ಅಂತ. ಈ ಪ್ರಚಾರಕ್ಕೋಸ್ಕರ ಮಾಡುವ ಕರ್ಮಗಳೆಲ್ಲವೂ ಕೂಡ ಮತ್ತೆ ಕಾಮ್ಯ ಕರ್ಮ ಅಂತ ಕರೆಸಿಕೊಳ್ಳುತ್ತದೆ. ನಿಷ್ಕಾಮ್ಯ ಕರ್ಮ ಅಂದ್ರೆ ನಾವು ಎಡಗಡೆ ಮತ್ತೆ ಬಲಗೈಯಿಂದ ಮಾಡಿದ ದಾನವು ಎಡಗೈ ಕೂಡ ಗೊತ್ತಾಗಿರ್ಬಾರ್ದು, ದಾನ ಕೊಟ್ಬಿಟ್ನ ಇವನು ಅಂತ ಅದು ಕೂಡ ಗಾಬರಿ ಆಗ್ಬೇಕಂತೆ. ಆ ರೀತಿಯಾಗಿರ್ತಕ್ಕಂಥ ಕರ್ಮಗಳೇ ನಿಷ್ಕಾಮ್ಯ ಕರ್ಮ ಅಂತ ಅಲ್ಲಿ ತಿಳಿಸ್ತಾ ಇದ್ದಾರೆ. ಕರ್ಮಗಳು ಹೇಗಿದೆ ಇರ್ತದೆ ಅಂದ್ರೆ ನಾವು ಫಲ ಅಪೇಕ್ಷೆಯಿಂದ ಕರ್ಮಗಳನ್ನು ಮಾಡ್ತೇವೆ ಅಂತ ಕೃಷ್ಣ ಪರಮಾತ್ಮ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾನೆ. ಇದನ್ನೇ ಹೇಳ್ತಾರೆ. ಕರ್ಮ ನಿಷ್ಕಾಮ್ಯ ಕರ್ಮದ ಫಲವನ್ನು ಹೇಳಿದ ಮೇಲೆ ಭಗವಂತ ಅಂತಾರೆ, ಕಾಮ್ಯ ಕರ್ಮವನ್ನಾದರೂ ಮಾಡಿ ನಿಷ್ಕಾಮ್ಯ ಕರ್ಮ ಫಲವನ್ನು ನಿಷ್ಕಾಮ್ಯ ಕರ್ಮವನ್ನಾದರೂ ಮಾಡಿ, ಕರ್ಮ ಮಾಡುವಾಗ ಭಗವಂತನ ನಾಮಸ್ಮರಣೆ ಇರಲಿ ಅಂತ ತಿಳಿಸ್ತಾನೆ. ನಾವು ನೋಡಿ ಇಷ್ಟೆಲ್ಲ ಹುಟ್ಟಿದ್ದೇವಲ್ಲ, ಇಷ್ಟೆಲ್ಲ ನೋಡ್ತಾ ಇದ್ದೇವೆ ಜಗತ್ತನ್ನ, ಈ ಜಗತ್ತನ್ನ ನೋಡ್ತಾ ಇದ್ದೇವೆ, ಜಗತ್ತಿನಲ್ಲಿ ನಡೆಯತಕ್ಕಂಥ ಎಲ್ಲ ಎಲ್ಲವನ್ನು ಕೂಡ ನೋಡ್ತೇವೆ, ಎಲ್ಲ ಕಣ್ಣಿಗೆ ಕಾಣಿಸ್ತಾನೆ ಇರ್ತದೆ. ಎಷ್ಟೋ ಜನ ದೀನರಾಗಿ ಒದರ್ತಾ ಇದ್ದಾರೆ, ಅಯ್ಯೋ ನಮಗೇನೂ ಇಲ್ಲ ಅಂತ ಒದರ್ತಾ ಇದ್ದಾರೆ, ಯಾವ ಕರ್ಮ ಮಾಡ್ಲಿಕ್ಕೆ ಶಕ್ತಿ ಇಲ್ಲ ಅಂತ ಒದರ್ತಾ ಇದ್ದಾರೆ ಎಷ್ಟೋ ಜನ. ಎಷ್ಟೋ ಜನ ಶಕ್ತಿ ಇದ್ರು ಎಲ್ಲಾ ಸವಲತ್ತಿದ್ರು ಕರ್ಮಗಳನ್ನ ಮಾಡ್ತಾ ಇಲ್ಲ. ಇದು ಎಲ್ಲವನ್ನ ನೋಡ್ರಿ ಅಂತಾನೆ ಕೃಷ್ಣ. ಕಣ್ಣು ತೆಗೆದು ಇದನ್ನೆಲ್ಲ ನೋಡ್ರಿ, ನೋಡಿದ ಮೇಲೆ ವಿಚಾರ ಮಾಡ್ರಿ, ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ. ಒದರ್ತಾ ಇರೋನನ್ನು ನೋಡಿದಾಗ ಗೊತ್ತಾಗ್ತದೆ, ಅಯ್ಯೋ ಕರ್ಮ ಮಾಡ್ಲೇಬೇಕು ನಾವು, ಯಾಕೆಂದ್ರೆ ನಮಗೂ ಇಂಥ ಅವಸ್ಥೆ ಬರೋದೇನು ಬಹಳ ದೂರ ಇಲ್ಲ, ಎಲ್ಲರಿಗೂ ಕೂಡ ಇಂಥ ಅವಸ್ಥೆ ಬಂದೇ ಬರ್ತದೆ. ಅದಕ್ಕೋಸ್ಕರ ಕರ್ಮಗಳನ್ನ, ಒಳ್ಳೆಯ ಕರ್ಮಗಳನ್ನ ಹೆಚ್ಚಿಂದ ಹೆಚ್ಚು ಮಾಡ್ಲೇಬೇಕು ಮಾತನ್ನು ಕೂಡ ಅಲ್ಲಿ ಹೇಳ್ತಾ ಇದ್ದಾರೆ. ಸ್ಥಿತಪ್ರಜ್ಞನಾಗಿ ಲೋಕದ ವ್ಯವಹಾರ ಮಾಡುವಂತ ಕೃಷ್ಣ ಪರಮಾತ್ಮ ತಿಳಿಸ್ತಾ ಇದ್ದಾನೆ. ನಾವು ಕರ್ಮ ಮಾಡಬೇಕಾದ್ರೆ ಸ್ಥಿತಪ್ರಜ್ಞರಾಗಿ ಮಾಡಬೇಕು. ನಮಗೆ ಹೇಗಿರ್ಬೇಕು ಅಂದ್ರೆ ಜ್ಞಾನ ಇರಬೇಕು, ನಾವು ಏನ್ ಮಾಡ್ತಾ ಇದ್ದೇವೆ ಎಂಬ ಅರಿವಿದ್ದು ಕರ್ಮಗಳನ್ನ ಆಚರಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾನೆ. ಕರ್ಮತ್ಯಾಗ ಅವ್ಯವಹಾರ ಅಂತ ಅನಿಸ್ಕೊಳ್ತದೆ ಅಂತಾನೆ ಕೃಷ್ಣ ಪರಮಾತ್ಮ. ನಾವೇನು ಕರ್ಮವನ್ನ ಬಿಡ್ತೇವೆ ನೋಡಿ, ಕರ್ಮವನ್ನ ಮಾಡೋದನ್ನ ಬಿಟ್ರೆ ಅದು ಅವ್ಯವಹಾರ ಮಾಡಿದಂತೆ ಅಂತೆ. ನಾವು ಕಳ್ಳತನ ಮಾಡೋ ಅವಶ್ಯಕತೆ ಇಲ್ಲ, ಕರ್ಮ ಬಿಟ್ರೆ ಸಾಕು. ಬ್ರಾಹ್ಮಣನಾಗಿ ಸಂಧ್ಯಾ ವಂದನ ಬಿಟ್ಟ ಅನ್ಕೊಳ್ಳಿ, ಇವ ಅಕರ್ಮ ಮಾಡಿದಂಗೆ ಅಂದ್ರೆ ಅವ್ಯವಹಾರ ಮಾಡಿದಂತೆ ಅಂತ ತಿಳಿಸ್ತಾನೆ ಕೃಷ್ಣ ಪರಮಾತ್ಮ. ಅದಕ್ಕೆ ನಮಗೆ ವಿಧಿಸಿದ ಕರ್ಮಗಳನ್ನ ನಾವು ಚಾಚೂ ತಪ್ಪದೆ ಮಾಡಬೇಕು ಎಂಬ ಮಾತನ್ನು ಕೂಡ ಅಲ್ಲಿ ಹೇಳ್ತಾ ಇದ್ದಾನೆ. ಕರ್ಮ ಎಲ್ಲವೂ ಕೂಡ ಯಜ್ಞ ರೂಪವಾಗಿರಲಿ ಎಂಬ ಮಾತನ್ನು ಭಗವಂತ ಅದು ತಿಳಿಸ್ಕೊಡ್ತಾ ಇದ್ದಾನೆ. ಆ ಯಜ್ಞ ರೂಪವಾಗಿ ಹೇಗಿರಬೇಕು ಕರ್ಮ ಎಂಬುದನ್ನ ನಾವೆಲ್ಲರೂ ಕೂಡ ನಾಳಿನ ದಿವಸ ತಿಳಿದುಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣಮಸ್ತು. ಅನೇನ ಭಾವಿಯತ್ ಪುಣ್ಯಂ ಅವಾಪನೋತು ಗುರುರ್ಮಮ.